ಆಹಾ, ಎಷ್ಟೊಂದು ಸುಂದರವಾಗಿದೆ ಈ ಕಾಡು. ಈ ಕಾಡಿನಲ್ಲಿ ವಾಸಿಸುವ ಕಾಡು ಪ್ರಾಣಿಗಳ ಮಧ್ಯೆ ನೋಡ್ತಿದ್ರೆ ಎಷ್ಟೊಂದು ಖುಷಿ ಆಗ್ತಾ ಇದೆ. ಆಹಾ, ನನ್ನ ಪ್ರಿಯತಮನ ಜೊತೆ ನಾನು ಆನಂದ ಸಾಗರದಲ್ಲಿ ತೇಲಿದಂತ ಆಗ್ತಾ ಇದೆ. ಶೋಹೋ, ಜುಳು ಜುಳು ಹರಿಯುತ್ತಿರೋ ನೀರು, ಆ ನೀರಿನ ಮಧ್ಯೆ ಒಂದರ ಮೇಲೊಂದು ಜಿಗಿಯುವ ಆ ಮೀನುಗಳು, ಆ ಮೀನುಗಳನ್ನು ನೋಡ್ತಾ ಇದ್ರೆ ಖುಷಿ, ತುಂಬಾ ತುಂಬಾ ಖುಷಿ ಆಗ್ತಾ ಇದೆ. ಈ ಸುಂದರವಾದ ವಾತಾವರಣದಲ್ಲಿ ನನ್ನ ಪ್ರಿಯತಮ ನನ್ನ ಜೊತೆಗಿದ್ರೆ ಎಷ್ಟೊಂದು ಎಷ್ಟೊಂದು ಖುಷಿ ಆಗ್ತಿತ್ತಲ್ವೇ.
ಈ ಸೌಂದರ್ಯದ ಸೊಬಗಿನಲ್ಲಿ ಸಂಚರಿಸುತ್ತಿರುವ ಗೊಂಬೆ ಯಾವ ಮನೆಯ ಗೊಂಬೆ? ಇವರ ಸೌಂದರ್ಯದ ಸವಿಸುಖ ನಾ ಪಡೆಯಲೇಬೇಕು.
ಯಾರು ನೀನು? ಓಹೋ ಹೋ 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 ಹೋ, ಅಂದ ಹಾಗೆ ನಮ್ಮ ಫ್ಯಾಕ್ಟ್ರಿಯ manager.
Okay, yes you are right. ನಾನೇ ನಿಮ್ಮ ಫ್ಯಾಕ್ಟರಿಯ ಮ್ಯಾನೇಜರ್. ಯಾಕೆ ಭಯನಾ?
ಭಯ ಅದು ನನಗೆ. ಅಂದ ಹಾಗೆ ಈ ಕಾಡಿಗೆ ನೀನ್ ಯಾಕೆ ಕಾಲಿಟ್ಟಿಯೋ ಕತ್ತೆ?
ಸುವರ್ಣ, ಕಾಮದ ಹಸುವಿನಿಂದ ಕನವರಿಸುವ ಈ ರೌಡಿ ರಾಜನಿಗೆ ನೀನು ಪ್ರೇಮಲೋಕ ತೋರಿಸಬಹುದೆಂದು ಈ ಕಾಡಿಗೆ ಕಾಲಿಟ್ಟೆ.
ಏ ರಾಸ್ಕಲ್, ನಿಮ್ಮಂತ ಕಾಮುಕನಿಗೆ ಪ್ರೇಮ ಲೋಕ ತೋರಿಸ್ಲಿಕ್ಕೆ ನಾನೇನು ಮಾನಗೆಟ್ಟವಳಲ್ವೋ? ಈ ಊರಿನ ಶ್ರೀಮಂತ, ಅಗರ್ಭ ಶ್ರೀಮಂತ ನಂಜೇಗೌಡನ ತಂಗಿ ನಾನು. ವಿಚಾರಿಸ್ಕೊಂಡು ಮಾತಾಡು.
ತಿಳಿದುಕೊಂಡು ಮಾತನಾಡುವುದು ಏನಿದೆ ಸುವರ್ಣ? ಹರೆ ಎಂಬ ಹಾಲಿನ ನೊರೆ ಉಕ್ಕಿ ಬೀಳುತ್ತದೆ. ಅದಕ್ಕಾಗಿ ನೆಕ್ಕಿ ತೀರಿಸಿಕೊಂಡು ಹೋಗಬೇಕೆಂಬುದೇ ನನ್ನ ಹಠ.
ಲೇ, ಸುಮ್ಮನೆ ಹಠಕ್ಕೆ ಬಿದ್ದು ಘಟ ಕಳೆದುಕೊಳ್ಳಬೇಡವೋ ರೌಡಿ ರಾಜ. ಆ ಹಕ್ಕು ಇರುವುದು ನನ್ನ ತಾಳಿ ಕಟ್ಟಿದ ಗಂಡನಿಗೆ ಮಾತ್ರ. ನೋಡು, ಹಠಕ್ಕೆ ಬಿದ್ದು ಹಾಲು ಕುಡಿಯಲು ನೆಕ್ಕಲು ಬಂದ್ರೆ ಬೆಂಕಿಯಲ್ಲಿ ಬಿದ್ದು ಬೆಕ್ಕಿನಂತೆ ಸುಟ್ಟು ಸತ್ತು ಹೋಗ್ತೀಯ. ಎಚ್ಚರ!
ಎಚ್ಚರ! ನನಗೆ ಎಚ್ಚರ ಹೇಳುವ ಹುಚ್ಚು ಎಣ್ಣೆ ಸೈಲೆಂಟ್ ಆಗಿ ಸೆರಗು ಹಾಸಿದರೆ ಸರಿ, ಇಲ್ಲದಿದ್ದರೆ ನಿನ್ನ ಶೀಲ ಹರಣ.
ಲೋಫರ್, ನನ್ನ ಶೀಲಕ್ಕೆ ನೀನು ಕೈ ಹಾಕಿದೆ ಆದ್ರೆ ನನ್ನ ಕಾಲಲ್ಲಿರುವ ಮೆಟ್ಟು ಕೈ ಬೇಕಾ ಬರಬೇಕಾಗುತ್ತೆ. ಜೋಕೆ
ಜೋಕೆ! ನನಗೆ ಜೋಕೆ ಹೇಳುವ ಜಿಂಕೆಯ ಮರಿ, ನೀನು ಚಪ್ಪಲಿ ಎತ್ತಿದರೆ ಇದೇ ಬೂಟುಗಾಲಿನಿಂದ ನಿನ್ನನ್ನು ಒದ್ದು ಧರ ಧರನೆ ಎಳೆದುಕೊಂಡು ಹೋಗಿ ನಿನ್ನೊಂದಿಗೆ ನಾನು ಭಾಗಿಯಾಗಿ ಸಂಭೋಗ ಮಾಡದಿದ್ದರೆ ನನ್ನ ಹೆಸರು ನನ್ನ ಹೆಸರು ಹ್ಯಾಂಡರ್ ವರ್ಲ್ಡ್ ಅಂಡ್ ರೌಡಿ ರಾಜನೇ ಅಲ್ಲ.
ಕಾಮುಕ ಪಶುವೆ, ಹೆಣ್ಣಿಗಾಗಿ ಮಣ್ಣು ತಿಂದವರು ಇದ್ದಾರೆ ಈ ಭೂಮಿ ಮೇಲೆ ಎಷ್ಟೋ ಜನ. ಅಂದ ಹಾಗೆ ನೀನು ನನ್ನ ಮುಟ್ಟಲು ಬಂದಿದ್ದೆ ಆದ್ರೆ ನಿನ್ನ ಸುಟ್ಟಲು ಬಂದೇ ಬರುತ್ತಾನೆ ಒಬ್ಬ ವೀರ ಅನ್ನೋದು ನಮ್ಮ ನೆನಪಿರ್ಲು.
ಏ ಸೊಕ್ಕಿನ ಸುವರ್ಣ, ಈ ಧರೆಯಲ್ಲಿ ನಾನೇ ದೊರೆಯಾಗಿರುವಾಗ ನನ್ನನ್ನು ಸುಟ್ಟು ಹಾಕುವ ಸೂರ ಅವನೇ ಅವನು. ಒಂದು ವೇಳೆ ಬಂದಿದ್ದೆ ಆದರೆ ಅವನ ಜುಟ್ಟು ಹಿಡಿದು ಮೆಟ್ಟಿ ಸೀಳಿ ಆ ನಂತರ ಸುಟ್ಟು ಹಾಕುವೆ ನಿನ್ನ ಶೀಲವನ್ನು. ಬಾರೇ ಬಾ, ಈ ರಸಿಕನ ರಾಜನೊಂದಿಗೆ ಒಂದಾಗು ಬಾ.
ಲೈ, ಕೈ ಬಿಟ್ಟು ಮಾತಾಡೋ ಮಂಕೆ, ಹೆಣ್ಣಿನ ಶೀಲ ಸುಡಲು ಬಂದ ಆ ಭಸ್ಮಾಸುರ ತನ್ನ ಹಸ್ತದಿಂದ ತಾನೇ ಕೈ ಕೈಯಲ್ಲಿ ಸುಟ್ಕೊಂಡು ಸತ್ತು ಹೋದ. ಹಾಗೆ ದ್ರೌಪದಿಯ ಮೇಲೆ ಮನಸ್ಸು ಮಾಡಿದ ಆ ಕೀಚಕ ಭೀಮನಿಂದ ಸತ್ತು ಹೋದ. ಅದೇ ತರ ನೀನೇನಾದ್ರೂ ನನ್ನ ಮುಟ್ಟಲು ಬಂದ್ರೆ ಗಂಡು ಹುಲಿ ಅಂತಿರುವ ನನ್ನ ಅಣ್ಣ ಬಂದು ನಿನ್ನ ರುಂಡವನ್ನು ಹಾಸ್ತಾನೆ. ಎಚ್ಚರ
ಎಚ್ಚರ! ನನಗೆ ಎಚ್ಚರ ಹೇಳುವ ಹುಚ್ಚು ರಂಡೆ, ಅವನ್ಯಾವನು ಪುಂಡ ಗೋಲಿ ಗುಂಡ. ನಮ್ಮಂತ ಪುಂಡರಿಗೆ ನಾನೇ ಗುಂಡಾಗಿರುವಾಗ ಅವನ ರುಂಡ ತೆಗೆದು ನಿನ್ನ ಗಂಡ ನಾನಾಗುವೆ, ನೀನು ಎಚ್ಚರ.
ಕಾಮುಕ, ನಿನ್ನಂತ ಗುಂಡಗಳನ್ನು ನನ್ನ ಗಂಡನಾಗಿ ಮಾಡಿಕೊಳ್ಳೋಕೆ ನಾನೇನೋ ಗತಿ ಕೆಟ್ಟಿಲ್ವೋ? ಸುಮ್ನೆ ಬಾಯಿ ಮುಚ್ಕೊಂಡು ಇಲ್ಲಿಂದ ಹೊರಟೋಗ.
ಹೊರಟು ಹೋಗಲು ಬಂದಿಲ್ಲ ಸುವರ್ಣ. ನಿನ್ನ ರೂಪವನ್ನು ಮೆಚ್ಚಿ, ನಿನ್ನ ಕೆಂಪಾದ ಕೆನ್ನೆಯನ್ನು ಕಚ್ಚಿ, ಇದೇ ಕಾಡಿನಲ್ಲಿ ನಿನ್ನ ಸೀರೆಯನ್ನು ಬಿಚ್ಚಿ ನನ್ನ ಕಾಮದಾಹ ತೀರಿಸಿಕೊಳ್ಳಲೇಬೇಕು. ಮುಗಿಯಿತು ನಿನ್ನ ಶೀಲದ ಕತೆ.
ಬೇಡ, ಅಯ್ಯೋ ಯಾರಾದ್ರೂ ಕಾಪಾಡಿ.
ಲೇ ಹಲಕ ನನ್ನ ಮಗನೇ, ಕೈ ಬಿಡುವವಳನ್ನು. ಒಂಟಿ ಹೆಣ್ಣು ನನಗೆ ಕಾಮದ ಗಂಟೆ ಬಾರಿಸಲು ನಾಚಿಕೆಯಾಗುವುದಿಲ್ಲವೇ ನಿನ್ನ ಹೇಸಿಯ ಜನ್ಮಕ್ಕೆ?
ಲೇ ಗಜೇಂದ್ರ, ನನ್ನ ಕಾಮದ ಕಾಲಕ್ಕೆ ಕೈ ಹಾಕಬೇಡ. ಹಾಕಿದ್ದಾದರೆ ಚಿತ್ರ ವಿಚಿತ್ರವಾಗಿ ಬೀಳುವುದು ನಿನ್ನ ಹೆಣ.
ಶರಣ, ಅದು ನಿನ್ನಂತ ಹೇಳಿ ಕೈಯಲ್ಲಿ ನನ್ನ ಹೆಣ. ಲೇ ಗಜೇಂದ್ರ, ಲೇ ರಾಜ, ಈ ಈ ಗಜೇಂದ್ರ ಒಮ್ಮೆ ಗರ್ಜಿಸಿ ಗಂಡು ಗಡಿಲಿ ಎತ್ತಿದರೆ ನಿನ್ನ ಹೆಣ ಬೀಳುವುದು ಖಂಡಿತ.
ಎಚ್ಚರ! ಅದು ನಮ್ಮಂತ ಶ್ರೀಮಂತರಿಗೆ ಎಚ್ಚರ. ಲೇ ಕಮಂಗಿ, ಕಂಡವರ ಹತ್ತಿರ ಕೂಲಿ ಕೆಲಸ ಮಾಡುವ ನಿನಗೆ ಇಷ್ಟು ಸೊಕ್ಕಿರಬೇಕಾದರೆ ಈ ರೈತನ ರಾಜ್ಯದಲ್ಲಿ ನಾನೇ ರೌಡಿಯಾಗಿರುವಾಗ ನನಗೆ ಎಷ್ಟು ಸೊಕ್ಕಿರಬಾರದು?
ಲೇ ಸೊಕ್ಕು ತುಂಬಿದ ಸಾಹುಕಾರ, ಕೂಲಿ ಕೆಲಸ ಮಾಡುವವರಿಗೆ ಕುಬೇರ ಅಂತಾರೆ, ನಿನ್ನಂತ ಕೆಟ್ಟ ಕೆಲಸ ಮಾಡುವವರಿಗೆ ಕಂತ್ರಿ ನಾಯಿ ಅಂತಾರೆ. ಇದನ್ನು ಅರ್ಥಕೊಂಡು ಇಲ್ಲಿಂದ ಹೊರಟು ಹೋಗು.
ಲೇ ಗಜೇಂದ್ರ, ಇವರನ್ನು ಬಿಟ್ಟು ಹೋಗಲು ನಾನು ಏನು ಹೇಳಿಯಲ್ಲ. ಅಂದವೇ ಡಾನ್ ರೌಡಿ, ಸುಮ್ಮನೆ ಇಲ್ಲಿಂದ ಹೊರಟು ಹೋಗಲೇ ಶಂಟ.
ಏ ರಾಜ, ಚಂಡನೆಂದು ಬಳಿದ ಬಗಳಿದರೆ ಇದೇ ಗಂಡು ಗುಡಲಿಯಿಂದ ನಿನ್ನ ಕಂಡ ಕಂಡಲ್ಲಿ ಕತ್ತರಿಸಿ ನಿನ್ನ ಮಾಂಸವನ್ನು ನರಿ ನಾಯಿಗಳಿಗೆ ಹಂಚಿಬಿಟ್ಟೇನು. ಹುಷಾರ್.
ಲೇ ಗಜೇಂದ್ರ, ನಿನ್ನ ಗಂಡು ಗೊಲ್ಲಿ ಗಂಡು ಗೊಡ್ಡಲಿಗೆ ಚಂಡನಂತೆ ಓಡಿ ಹೋಗುತ್ತೇನೆಂದು ತಿಳಿದುಕೊಂಡೆನೋ ಭಂಡ ಬಡ್ಡಿಯ ಮಗನೇ. ನಿಮ್ಮಂತ ಪುಂಡರಿಗೆ ನಾನೇ ಗುಂಡಾಗಿರುವಾಗ ಗುಂಡು ಹಾರಿಸಿ ಬಿಟ್ಟೆನು ಮಗನೇ, ಹುಷಾರ್.
ಲೇ ಮಂಕ ನನ್ನ ಮಗನೇ, ನಿನ್ನ ಅಸ್ತಿರ ಪಿಸ್ತೂಲ್ ಇದ್ರೆ ತಾನೇ ನನಗೆ ಗುಂಡಾರ್ಸೋದು. ಸುಮ್ಮನೆ ಹೊರಟೋಗೋ ಇಲ್ಲಿಂದ.
ಹೊರಟು ಹೋಗಲು ಬಂದಿಲ್ಲ ಗಜೇಂದ್ರ, ಅವರನ್ನು ಹೊತ್ತುಕೊಂಡು ಹೋಗುವುದಕ್ಕಾಗಿ ಬಂದಿದ್ದಾನೆ ಈ ರೌಡಿ.
ಲೇ ರಾಜ, ಇವಳನ್ನು ಹೊತ್ತುಕೊಂಡು ಹೋಗಿದ್ದೆ ಆದರೆ ಈ ಗಜೇಂದ್ರನ ಗಂಡು ಕೊಡಲಿ ನಿನ್ನ ಕೊಳ್ಳಿಗೆ ಬಿತ್ತೆಂದು ತಿಳಿದುಕೋ.
ಲೇ ಭಡಕುಲ್ಲಿ, ಬಾಯಿಗೆ ಬಂದಂತೆ ಬಗಳಬೇಡ. ಸಮಯ ಸಾಧಿಸಿ ನಿನಗೊಂದು ಗತಿಯ ಕಾಣಿಸದಿದ್ದರೆ ನನ್ನ ಹೆಸರು ರೌಡಿ ರಾಜನೇ ಅಲ್ಲ. This is my challenge. ಬರುತ್ತೇನೆ ಮಗನೇ, ಬರುತ್ತೇನೆ. ನಾನ್ಯಾರು ಗೊತ್ತಲ್ಲ, ಕಣ್ಣಿಟ್ಟರೆ ರೌಡಿ ರಾಜ, ಕೈ ಕೊಟ್ಟರೆ ಯಮ ರಾಜ.
ಹೋಗು ರೌಡಿ ರಾಜ, ಹೋಗು. ನನ್ನ ಸಾವಿಗೆ ಸವಾಲ್ ಹಾಕಿ ನಿನ್ನ ಸಾವ ಸಾವಿನ ಸಮಾಧಿಯನ್ನು ನಾ ಕಟ್ಟದಿದ್ದರೆ ನನ್ನ ಹೆಸರು ಈ ಕಲಿಯುಗದಲ್ಲಿ ಗರ್ಜಿಸಿದ ಗಜೇಂದ್ರನೆಲ್ಲ.
ಗಜೇಂದ್ರ, ಇಂಥ ಸಮಯದಲ್ಲಿ ಬಂದು ನನ್ನ ಮಾನ ಕಾಪಾಡಿದ್ದಕ್ಕೆ ನಿಮ್ಗೆ ತುಂಬಾ ಧನ್ಯವಾದಗಳು.
ಕಷ್ಟದಲ್ಲಿ ಸಿಲುಕಿಕೊಂಡಿರುವ ಒಂದು ಹೆಣ್ಣಿನ ಮಾನ ಕಾಪಾಡುವುದು ನಮ್ಮಂತ ಗಂಡಸರ ಧರ್ಮ ಅಲ್ಲವೇ? ಅಂದಾಗೆ ತಮ್ಮ ಹೆಸರು?
ನನ್ನ ಹೆಸರು ಸುವರ್ಣ ಅಂತ. ಈ ಊರಿನ ನಂಜೇಗೌಡನ ತಂಗಿ ನಾನು.
ಆಯ್ತು ಸುವರ್ಣ, ನಾನಿನ್ನ ಬರುತ್ತೇನೆ.
ನಿಲ್ಲು ಗಜೇಂದ್ರ, ನೋಡು, ನೀನ್ ಎಲ್ಲಿಗೆ ಹೋಗ್ತೀಯೋ ನಾನು ನಿನ್ ಜೊತೆ ಬರ್ತೇನೆ.
ಅಂದರೆ ನಿನ್ನ ಮಾತಿನ ಅರ್ಥ?
ಮಾತಿನ ಅರ್ಥ ಏನಂತಂದ್ರೆ, ನಿಮ್ಮ ಧೈರ್ಯ ಸಾಹಸಕ್ಕೆ ನಾನು ಮೆಚ್ಚಿದ್ದೇನೆ. ನಿಮ್ಮನ್ನ ನನ್ನ ಬಾಳ ಸಂಗಾತಿಯನ್ನ ಮಾಡ್ಬೇಕಂತ ನಾನು ತೀರ್ಮಾನ ಮಾಡಿದ್ದೇನೆ.
ಸಾಧ್ಯವಿಲ್ಲ ಸುವರ್ಣ, ಸಾಧ್ಯವಿಲ್ಲ. ಶ್ರೀರಾಮನ ಮೇಲೆ ಮನಸ್ಸು ಮಾಡಿದ ಶೂರ್ಪನಖಿ ಗೆಲ್ಲಲಿಲ್ಲ, ಹರಿಶ್ಚಂದ್ರ ಮೇಲೆ ಮನಸ್ಸು ಮಾಡಿದ ದೇವಲೋಕದ ಅಪ್ಸರೆ ಗೆಲ್ಲಲಿಲ್ಲ. ಅಂದ ಮೇಲೆ ನೀನು ನನ್ನ ಗೆಲ್ಲಲು ಸಾಧ್ಯವಿಲ್ಲ ಸುವರ್ಣ, ಸಾಧ್ಯವಿಲ್ಲ.
ಯಾಕೆ ಸಾಧ್ಯವಿಲ್ಲ ಹೇಳಿ? ಭೀಮನ ಮೇಲೆ ಮನಸ್ಸು ಮಾಡಿದ ಆ ಹಿಡಿಂಬೆ ಗೆಲ್ಲುವಿಲ್ವೇ? ಹಾಗೆ ಶಿವನ ಮೇಲೆ ಮನಸ್ಸು ಮಾಡಿದ ಆ ಗಂಗಂಬಿಕೆ ಗೆಲ್ಲುವಿಲ್ಲೇ? ಅಂದ ಹಾಗೆ ನಿಮ್ಮನ್ನ ನಾನು ಗೆಲ್ತೇನೆ ಅಷ್ಟೇ.
ಸುವರ್ಣ, ನಿನ್ನ ಮಾತಿಗೆ ನಾನು ಒಪ್ಪಲಾರೆ.
ನೋಡಿ, ನೀವು ಒಪ್ಪದಿದ್ರೆ ನೀವೇ ನನ್ನನ್ನು ಬಲಾತ್ಕಾರ ಮಾಡಲು ಬಂದ್ರು ಅಂತ ಹೇಳಿ ಈ ಮಂದಿ ಮೆಂದ್ರೆ ಮಂದಿ ಎದುರು ನಾನು ಕೂಗಾಡ್ತೇನೆ ನೋಡಿ. ಆಗ ಇದೆಲ್ಲ ಯಾಕೆ ಬೇಕು ಹೇಳಿ? ನೀವು ನನಗೆ ಒಂದೇ ಒಂದ್ ಸಾರಿ ಒಂದೇ ಸಾರಿ I love you two ಅಂತ ಹೇಳಿ ನನ್ನನ್ನು ಬಿಗಿದಾಗಿ ಅಪ್ಪಿಕೊಳ್ಳಿ, ಅಷ್ಟೇ ಸಾಕು.
ಹೋ ಹೋ, ಇವಳ ಕಾಮದ ಪಿತ್ತ ನೆತ್ತಿಗೇರಲೇಬೇಕು. ಇಲ್ಲಿಂದ ನಾನು ಒಂದು ಇಲ್ಲಿಂದ ನಾನು ಬಚಾವಾಗಲೇಬೇಕಾದರೆ ಒಂದು ಸುಳ್ಳು ನಾಟಕ ಆಡಲೇಬೇಕು. I love you Suvarna, I love you.
I love you Gajendra, I love you.
ಪ್ರೇಮ ಗಂಗಾ ಅಂತರಂಗ ಭಾವಸಂಧಾನ ಸಂಪೂರ್ಣ ಈಗ. ಪ್ರೇಮ ಗಂಗಾ ಅಂತರಂಗ ಭಾವಸಂಧಾನ ಸಂಪೂರ್ಣ ಈಗ. ಅಂತರಂಗ ಪ್ರೇಮ ಗಂಗಾ ಚಂದನ ಚಂದನ ಚಂದ ಚಂದಾದ ಬಾಳಯ್ಯ ನಂದನ. ವಿರಹ ವಿರಹ ಎನ್ನೋ ಹೃದಯ ನೀನಾಗಿರೆ ನಿನ್ನ ದೂರಾಗಿರೆ. ಓ ಪ್ರೇಮದ ಸಿಂಧು ನಿನ್ನ ಜೊತೆನ ಪ್ರೇಮ ಗಂಗಾ ಅಂತರಂಗ ಭಾವಸಂಧಾನ ಸಂಪೂರ್ಣ ಈಗ.
ಸರಿ, ನಾನಿನ್ನು ಬರ್ತೇನೆ.
ಆಯ್ತು ಸುವರ್ಣ, ಹೋಯ್ ಬಾ.
ಸಂಗಾತಿಯೇ ಸಂಗಾತಿಯೇ ಸಂಗಾತಿಯೇ. ನಗುವ ಮಲ್ಲಿಗೆ ನೀ ಬಳಿವ ಮೆಲ್ಲಗೆ, ನಗುವ ಮಲ್ಲಿಗೆ ನೀ ಬಳಿವ ಮೆಲ್ಲಗೆ, ನೀನೇ ಮಿನುಗುತ್ತಾರೆ ನಿನ್ನ ಮೊಗವ ತೋರೆ, ನೀನೇ ಮಿನುಗುತ್ತಾರೆ ನಿನ್ನ ಮೊಗವ ತೋರೆ, ಸ್ವರ್ಗದ ಅಪ್ಸರೆ ಅಪ್ಸರೆ ಅಪ್ಸರೆ.
ಚಂದ್ರಮ ನಾನಿನ್ನ ಪೂರ್ಣಿಮಾ, ನೀನೇ ಚಂದ್ರಮ ನಾನಿನ್ನ ಪೂರ್ಣಿಮಾ, ಮನವ ಚೋರ ನಮ್ಮ ಪ್ರೀತಿಯ ಮರ, ಮನವ ಚೋರ ನಮ್ಮ ಪ್ರೀತಿಯ ಮರ, ಸುಂದರ ಚಂದಿರ ಚಂದಿರ ಚಂದಿರ.
ನಗುವ ಮಲ್ಲಿಗೆ ನೀ ಬಳಿವ ಮೆಲ್ಲಗೆ. ನನ್ನ ಹೃದಯ ವೀಣೆಯು ಮೀಟಿ ನೋಡು ರಾಗ ಹಾಡಿದೆ, ನಿನ್ನ ಕಣ್ಣೋಟ ಸೆಳೆವ ಮೈ ಮಾಟ ಮೋಡಿಯ ಮಾಡಿದೆ. ಕೊಡುವೆ ಮನದ ಭಾಷೆಯು ಇರುವೆ ಜೊತೆಗೆ ಎಂದಿಗೂ, ಸಂಗಾತಿಯೇ, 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 ಸಂಗಾತಿಯೇ. ಲಾ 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 ಲಾ.